ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil ಶ್ರೀ ಶಕ್ತಿ ಸವಿರುಚಿಯಿಂದ ಇವತ್ತು ಒಂದು ಮೊಸರನ್ನದ ರೆಸಿಪಿಯೊಂದಿಗೆ ಬಂದೆನು. ಮೊಸರನ್ನ ಆಲ್ರೆಡಿ ಒಮ್ಮೆ ಮಾಡಿ ತೋರಿಸಿದನು. ಇದೊಂದು ಡಿಫ್ರೆಂಟಾಗಿ ಮೊಸರನ್ನ ಮಾಡಿದನು. ಇದಕ್ಕೊಂದು ಒಗ್ಗರಣೆ ಕೊಟ್ಟಿದ್ದನು. ಒಗ್ಗರಣೆ ಒಳಗೆ ಶೇಂಗಾ ಕಾಳು ಹಾಕಿ ಒಗ್ಗರಣೆ ಹಾಕಿದನು. ಇದೊಂಥರ ಟೇಸ್ಟ್ ಡಿಫ್ರೆಂಟ್ ಐತಿ. ಇದನ್ನು ನನ್ನ ಮಗ್ಗ ಇಷ್ಟ ಅನ್ನೋಣ ಅವನ ಸಂಬಂಧಾಗಿ ಮಾಡಿದ್ನಿ. ಅದ್ರದ್ದು ಒಂದು ಸಣ್ಣ ವಿಡಿಯೋ ನಿಮಗೂ ಹಂಚ್ಕೊಳತನು. ಇದಕ್ಕೆ ಒಂದು ಸ್ವಲ್ಪ ಮೊದಲಿಗೆ ಅನ್ನ ಮಾಡಿ ಇಟ್ಕೊಂಡು ಕಾಸ ಒಗ್ಗರಣೆಗೆ ಶೇಂಗಾ ಕಾಳು, ಮೇನ್ ಶೇಂಗಾ ಕಾಳು ತೊಗೊಂಡನು. ಇದಕ್ಕೆ ಒಗ್ಗರಣೆ ಮೇ ಶೇಂಗಾ ಕಾಳು ಹಾಕೋದ್ರಿಂದನ ಅನ್ನದ ರುಚಿ ಬೇರೆನೇ ಇರ್ತೈತಿ. ಆಮೇಲೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಅವನು ಒಗ್ಗರಣೆ ತೆಗೆದಿಟ್ಕೊಂಡು ಒಂದು ಸ್ವಲ್ಪ ಬೆಳ್ಳುಳ್ಳಿ ಅಲ್ಲ ಜಜ್ಜಿಟ್ಟಿನಿ. ಇದಕ್ಕೆ ಒಂದು ಏಲಕ್ಕಿ, ಒಂದು ಸ್ವಲ್ಪ ಶುಂಠಿ ನೋಡ್ರಿ, ಅದನ್ನು ಸಣ್ಣಗೆ ಕುಟ್ಟಿ ಹಾಕಿದನು. ಆಮೇಲೆ ಬೆಳ್ಳುಳ್ಳಿ ಏನು ಜಜ್ಜಿಟ್ಟಿರ್ತಲ್ಲ ಅದನ್ನು ಅದು ಅನ್ನಕ್ಕನ ಹಾಕಿಟ್ಕೋಬೇಕು. ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಕಾಶ್ ಕಾಸ ಶೇಂಗಾ ಕಾಳು ಕರಿಬೇಕು. ಅವನ್ನ ಅವ್ನು ಸ್ವಲ್ಪ ಕುರುಮ್ ಕುರುಮ್ ಅನ್ನೋ ಮಟ್ಟ, ಕೆ ಬಣ್ಣ ಬದಲಿ ಆಗೋ ಮಟ್ಟ ಕರದ ಒಂದು ಅರ್ಧ ಸ್ಪೂನಷ್ಟಷ್ಟು ಉದ್ದಿನಬೇಳೆ ಹಾಕಿದೆ ನಾನು. ಇಷ್ಟ ಇದ್ದಾರ ಹಾಕ್ರಿ, ಇಲ್ಲ ಅಂದ್ರೆ ಉದ್ದಿನಬೇಳೆ ಸ್ಕಿಪ್ ಮಾಡಿದ್ರು ನಡಿತೈತಿ. ಆಮೇಲೆ ಒಣ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು ಇದನ್ನಿಷ್ಟು ಒಗ್ಗರಣೆ ಮಾಡಿ ಕಾಸ ಒಂದು ಸ್ವಲ್ಪ ಆರಾಕ್ ಬಿಡಬೇಕು. ಇದನ್ನು ಇಷ್ಟು ಮಾಡಿ ಕಾಸ ತೆಗೆದಿಟ್ಟು ಅಂದ್ರೆ ಅನ್ನನೂ ಆರಬೇಕು ಮೊಸರನ್ನಕ್ಕೆ, ಮತ್ತು ಒಗ್ಗರಣೆನೂ ಆರಬೇಕು. ಸುಡು ಸುಡುದು ಯಾವಾಗೂ ಹಾಕಬಾರ್ದು. ನೋಡ್ರಿ ಇಲ್ಲಿ ಅಲ್ಲ ಬೆಳ್ಳುಳ್ಳಿ ಏನು ಜಜ್ಜಿದ್ದನ್ನು ಹಾಕಿ ಕಾಸ ಮತ್ತೊಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಮೊಸರು ಹಾಕಿ ಮೊದಲು ಅದನ್ನೆಲ್ಲ ಕಲಸ್ನಿ ಕೈಲೇನ. ನೀವು ಮೊಸರನ್ನ ಚಮಚಲೆ ಕಲಿಸ್ನೇದು ಅಂದ್ರೆ ಚಲೋ ಆಗಂಗಿಲ್ಲ. ಒಂದು ಸ್ವಲ್ಪ ಆದಷ್ಟು ಮಟ್ಟಿಗೆ ಮೊಸರು ಹತ್ತಂಗಿಲ್ಲ ಚಮಚಲೆ ಆದ್ರೆ. ಕೈಲೇನ ಈ ರೀತಿ ಕೈಲೇ ಕಲಿಸಿದ್ರಣ ಮೊಸರನ್ನ ಚಲೋ ಆಗ್ತೈತಿ. ಇದನ್ನೆಲ್ಲ ಹಾಕಿದಿಂದ ಆಮೇಲೆ ಒಗ್ಗರಣೆ ಏನು ಮಾಡಿರ್ತವಲ್ಲ ಅದನ್ನು ಹಾಕಿ ಕಲಿಸ್ಬೇಕು. ಮೊಸರನ್ನ ಜೋಡಿ ಮತ್ತೊಂದು ಸ್ವಲ್ಪ ಬದ್ನಿಕಾಯಿ ಎಣ್ಗಾಯಿ, ಹಿಟ್ಟಿನ ಚಕ್ಲಿ ನನಗೆ ಮನೆಯಲ್ಲೇ ಪಲ್ಯಕ್ಕೂ ಆಯ್ತು ಎಲ್ಲ ಆತಂತೇಳಿ ಬೆಸ್ಟ್ ಕಾಂಬಿನೇಷನ್ ಇದೆ. ಆಮೇಲೆ ಒಂದು ಸ್ವಲ್ಪ ಕಾಳು ಪಲ್ಯ ಮಾಡಿದ್ನಿ. ಈ ರೀತಿ ನೀವು ಮೊಸರನ್ನ ಒಮ್ಮೆ ಮಾಡಿ ನೋಡ್ರಿ, ಬುತ್ತಿ ಕಟ್ಟಾಕಾಗಲಿ ಮನೇಲಿ ತಿನ್ನೋಕ್ಕಾಗಲಿ ಸೂಪರ್ ಆಗಿರ್ತೈತಿ ಮತ್ತು ಟೇಸ್ಟೂ ಸು ರುಚಿಯಾಗಿರ್ತೈತಿ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.